ಸಹೋದರ ಸಹೋದರಿಯರಿಗೆ ನಮಸ್ಕರಿಸುತ್ತಾ ನಾನು ಒಂದು ಜಪ ಹೇಳ್ಕೊಡ್ತೀನಿ, ಅದನ್ನ ನೀವೆಲ್ಲ ಹೇಳ್ಬೋದಾ? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದು ನಾಮ ಜಪ ಅಂತ ಹೇಳ್ತಾರೆ. ಈ ನಾಮ ಜಪ ಯಾರ್ಯಾರು ಮಾಡ್ತಾರೋ ಅವರು ದೊಡ್ಡ ವ್ಯಕ್ತಿಗಳಾಗ್ತಾರೆ. ಇದಕ್ಕೆ ವೇದ ಕಲಿಬೇಕಾಗಿಲ್ಲ, ಮಂತ್ರ ಕಲಿಬೇಕಾಗಿಲ್ಲ, ಇದೇ ನಾಮ ಜಪ ಹೇಳ್ತಾ ಆ ದೇವವನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ ಸಾಧ್ಯ ಇದೆ. ಈ ಜಾಗದಲ್ಲಿ ಎಷ್ಟೊತ್ತಿರ್ತೀವೋ ಅಷ್ಟೊತ್ತು ಬೇರೆ ಮಾತಾಡ್ಲಾರ್ದಲೆ ನೀವು ಓಂ ನಮಃ ಶಿವಾಯ ಜಪ ಮಾಡಿದ್ದೆ ಆದ್ರೆ ಆ ಭಗವಂತನ ಸಾಕ್ಷಾ- ಸಾಕ್ಷಾತ್ಕಾರ ನಿಮ್ಗೆ ಆಗೇ ಆಗತ್ತೆ. ಆಗೋ ದೃಷ್ಟಿಯಲ್ಲಿ ನೀವೆಲ್ಲರೂ ಪ್ರಯತ್ನ ಮಾಡ್ತೀರಿ ಅಂತ ಹೇಳ್ತಾ, ಸಮಯದ ಅಭಾವ ಇರೋದ್ರಿಂದಾಗಿ ನನ್ನ ಮಾತನ್ನ ನಿಲ್ಲಿಸ್ತೀನಿ. ಆದ್ರೆ ಓಂ ನಮಃ ಶಿವಾಯ ಅಂತ ಹೇಳೋದನ್ನ ಹೇಳ್ಕೊಳ್ಳೋದನ್ನ ಯಾರು ನಿಲ್ಲಿಸಬಾರ್ದು ಅಂತ ವಿನಂತಿ ಮಾಡ್ತೀನಿ. ನಮಸ್ಕಾರ.